ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆ ಭಕ್ತಾದಿಗಳಿಗೆ ಅರಣ್ಯ ಫೌಂಡೇಶನ್ ವತಿಯಿಂದ ಉಚಿತ ಕುಡಿಯುವ ನೀರು ವಿತರಣೆಯನ್ನು ಮಾಡಲಾಗಿದೆ. ಇನ್ನು ತಾಲೂಕಿನಲ್ಲಿಯೇ ಎರಡನೆಯ ಅತಿದೊಡ್ಡ ಜಾತ್ರೆ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಇದಾಗಿದ್ದು, ಶುಕ್ರವಾರ ಕರಿ ಕಟ್ಟುವ ಮೂಲಕ ಚಾಲನೆಗೊಂಡಿದ್ದು, ಸೋಮವಾರ ನಿವಾಳಿಕೆ ಮೂಲಕ ಜಾತ್ರೆ ಸಂಪನ್ನಗೊಳ್ಳಲಿದೆ. ಬೇಸಿಗೆ ಪ್ರಾರಂಭದಲ್ಲಿ ಜರುಗುವ ಈ ವಿಜೃಂಭಣೆಯ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಆಂಧ್ರ ಪ್ರದೇಶ ರಾಜ್ಯಗಳಿಂದ ಸರಿಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗಿಯಾಗುವ ನಿರೀಕ್ಷೆ ಇದೆ. ಸದಾ ದೇವಸ್ಥಾನ ಏಳಿಗೆಯನ್ನು ಬಯಸುವ ಯಲ್ಪಾರಟ್ಟಿ ಗ್ರಾಮದವರೇ ಆದಂತಹ ನರರೋಗ ತಜ್ಞರಾದ ಡಾಕ್ಟರ್ ರವಿ ಈಚಲಕರಂಜಿಯವರು ಇತ್ತೀಚಿನ ದಿನಗಳಲ್ಲಿ ಹಲವು ಸಾಂಕ್ರಾಮಿಕ ರೋಗಗಳು ಹರಡುತ್ತಿರುವ ಹಿನ್ನೆಲೆಯಲ್ಲಿ ಜಾತ್ರೆಗೆ ಬರುವ ಭಕ್ತಾದಿಗಳ ಆರೋಗ್ಯವನ್ನು ಗಮನದಲ್ಲಿ ಇಟ್ಟುಕೊಂಡೇ ಅರಣ್ಯ ಫೌಂಡೇಶನ್ ಮೂಲಕ ಎರ ಸರಿಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉಚಿತ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭಿಸಿದರು. ಘಟಕವನ್ನು ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿಯವರ ಪುತ್ರ ಚಿದಾನಂದ ಸವದಿ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆಯನ್ನು ನೀಡಿದ್ದು, ಜಾತ್ರೆ ಸಂಪನ್ನಗೊಳ್ಳುವವರೆಗೆ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಉಚಿತ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಒಂದು ಮಹತ್ವಾಕಾಂಕ್ಷಿ ಸೇವಾ ಕಾರ್ಯವನ್ನು ಮಾಡುತ್ತಿರುವ ಡಾಕ್ಟರ್ ರವಿ ಈಚಲಕರಂಜಿಯವರ ಕಾರ್ಯ ಈಗ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಸಮಿತಿಯವರು ಈ ಕಾರ್ಯವೊಂದಕ್ಕೆ ಸತ್ಕರಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಪ್ಪು ನೇಮಗೌಡರ್, ರಾಜು ಈಚಲಕರಂಜಿ, ಅಮಿತ್ ಕವಟಕೊಪ್ಪ, ಅಶೋಕ್ ಸವದಿ, ಶ್ರೀಕಾಂತ ಗುಡೋಡಗಿ ಮತ್ತು ಸದಾಶಿವ ಕವಟಕೊಪ್ಪ ಸೇರಿದಂತೆ ಈ ಗಣ್ಯಾತಿ ಗಣ್ಯರು ಕೂಡ ಉಪಸ್ಥಿತರಿದ್ದರು. Bureau report Basu Mali, J J news Kannada, Raybag.
ಸ್ವಲ್ಪ ಬಂದ್ರ ಆಯ್ತು ಆಯ್ತು. ಹಾ ಅಣ್ಣ, ಹಾ ಸೈಡ್ ಬರ್ಬೇಕ್ರಣ್ಣ. ಹಾ ಓಕೆ. ಓಕೆ. ಹಾ ಓಕೆ ಸರ್.